ಅದೇ ಸಾಗಿದ್ವಿ ಅದಕ್ಕೆ ನಾವು ಸಪೋರ್ಟ್ ಮಾಡಿದೆ ಅಂತ ಮಾನ ಮರ್ಯಾದಿದೇನ್ರಿ ಅದು ನಿಮಗೆ ಅವಾಗ ಯಾಕೆ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಲಿಲ್ಲ ಅವಾಗ ಅವಾಗ ಯಾರು ಮಾಡಿದ್ದು ಎಲ್ಲಿ ತಗೊಂಡೆ ದುಡ್ಡು ನೀನು ಯಾರು ತಗೊಂಡಿದ್ದು ನೀನು ನಾಚಿಕೆ ಆಗಲ್ಲವಾನ್ಗೆ ಹೇಳ್ಕೊಳಕೆ ದುಡ್ಡಲ್ಲಿ ಎತ್ಕೊಂಡ್ಬಂದೆ ಹೋಗ್ತಿದ್ದು ಅವತ್ತು ವೀಣಾರಾಮ ದುಡ್ಡು ಎಚ್ಕೊಟ್ರಿ ಅವತ್ತು ಹೇಳ್ತಾ ಇಲ್ವ ವೀಡಾರಾಮು ಹೇಳ್ತಾ ಇಲ್ವ ನಾಚಿಗೆ ಆಗಲ್ಲ ನಿಮಗೆ ಹೇಳ್ಕೊಳಕೆ ಎನ್ ಡಿ ಎ ಕಾಂಗ್ರೆಸ್ ಜೊತೆ ಅಲೇ ಇತ್ತು ಅಂತ ಹೇಳ್ತಾ ಇದೆಯಲ್ಲ ರಾಜಕೀಯ ಆಗಲ್ಲವ ನಿನಗೆ ಅವತ್ತು ಏನ್ ಮಾಡ್ ಮಣ್ಣು ಮಣ್ಣ್ಮು ಎಷ್ಟು ಕೊಟ್ರೆ ಅವತ್ತು ನಿನಗೆ ಬಿಜೆಪಿಗೆ ನೀನು ಓಟ್ ಮಾಡ್ದಲ್ಲ ಅವತ್ತು ದುಡ್ಡು ಎಷ್ಟು ಕೊಟ್ರು ಅಂತ ಹೇಳ ಬಾಯ್ಬಿಟ್ಟು ಎಲ್ಲಿದ್ದೆಲ್ಲ ಮಾತಾಡ್ತೀಯ ನೀನು ನಾನು ಗೌರವಾಹಿತವಾಗಿ ಮಾತಾಡ್ತಾ ಇದ್ದೀನಿ ನೀನು ಏನೇ ಮಾತಾಡ್ಬೇಕಂದ್ರೆ ಎಚ್ಚರಿಕೆಯಿಂದ ಮಾತಾಡ್ಬೇಕು ನೀನು ಎಲ್ಲಿಂದ ಬಂದು ಇಲ್ಲಿ ರಾಜಕೀಯ ಮಾಡಕ್ಕಲ್ಲ ನೀನು ಮಾಡಕ್ ಬಂದೆ ಬೆಳಸಕ್ ಬಂದಿರೋದ್ ನಾವು ನಾವು ಗೌರಾಜವಾಗಿ ನೀನು ಎಲೆಕ್ಷನ್ ನಿಂತಿದ್ದೆ ಅಂತ ಹೇಳಿ ನಾನು ಎಲ್ಲರಿಗೂ ಅಮೌಂಟ್ ನಾನು ನಾನು ಸಹಾಯ ಮಾಡಿದ್ದೀನಿ ಒಂದು ನಾಲ್ಗೆ ಕರೆಕ್ಟ್ ಇಟ್ಕೊಂಡು ಮಾತಾಡೋದ್ ಕರಿ ಹೇಳ್ತಾರೆ ಕಾಂಗ್ರೆಸ್ ಜೊತೆ ಅಲ್ಲಿ ಅಂತಿತ್ತಂತೆ ಅದು ಕ್ಲಿಯರ್ ತಗೋತಂತೆ ಅವತ್ತು ಮಂಡಿಸಿ ಹೇಳ್ತಿದ್ದೆ ಅಂತೇಳಿ ಹೇಳೋ ಆದ್ರಿಂದ ಎಚ್ಚಿಗೆ ಕೊಡ್ತಾ ಇದ್ದೀವಿ ನೀನು ನಮ್ಮ ಪಾರ್ಟಿಗೆ ಬಿಟ್ಟಾಗಿದೆ ಉಚ್ಚಾಟನೆ ಮಾಡಾಗಿದೆ ನಿಂದೇನಿದೆ ನಿನ್ ಕೆಲಸ ನೋಡ್ಕೊಂಡಿರ್ಬೇಕು ನಮ್ಮ ಬಗ್ಗೆ ನೀನು ಮಾತಾಡೋಕ್ಕೆ ಯಾವುದೇ ನೈತಿಕತೆ ನಮ್ಮ ಪಾರ್ಟಿ ಬಗ್ಗೆ ಮಾತಾಡೋಕ್ಕೆ ಇವತ್ತೇ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ ನೀನು ಹುಷಾರ ಹುಷಾರಾಗಿ ಮಾತಾಡ್ಬೇಕಾಗ್ತದೆ ಅಂತ ನಾವು ಈ ಮೂಲಕ ತಮ್ಮ ಮೂಲಕ ಅವ್ರಿಗೆ ತಿಳಿಸ್ತಾ ಇದ್ದೀವಿ ಮಾಡಿದ್ದಾದ್ಮೇಲೆ ಎಲ್ಲರೂ ಒಂದು ನಮ್ಮ ಪಕ್ಷದ ಬಗ್ಗೆ ಯಾವುದೇ ಮಕ್ಕಳು ಎಪ್ಪಲಿಲ್ಲ ಮತ್ತೆ ಏನು ಕೆಲಸ ಮಾಡಲಿಲ್ಲ ಈಗ ಮನೆ ಅಂತ ಏನು ಅಂತಂದ್ರೆ ಇಲ್ಲಿ ಎರಡು ಕಡೆ ಆಟ ಆಡ್ಬೋದು ಅದು ಅಂತ ಅಂದ್ರೆ ಅಲ್ಲಿ ಎಲ್ಲಿ ಅನುಕೂಲ ಆಗ್ತದೆ ಅಪ್ ಮಾಡ್ಬೋದು ಅದನ್ನ ನೀನ್ ಹೇಳಿದ್ರಲ್ಲ